ಮಾಜಿ ಶಾಸಕ, ಸಚಿವ, ರೈತ ನಾಯಕ ಎಸ್ ಎ ರವೀಂದ್ರನಾಥ್ ಅವರ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ನವೆಂಬರ್ ಇಪ್ಪತ್ತಾರರಂದು ಶಿರಮಗೊಂಡನಹಳ್ಳಿಯಲ್ಲಿರುವ ಶ್ರೀಮತಿ ಸುಧಾ ವೀರೇಂದ್ರ ಪಾಟೀಲ್ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎಸ್ ಎ ರವೀಂದ್ರನಾಥ್ ಅವರ ಜನ್ಮದಿನೋತ್ಸವ ಸಮಾರಂಭಕ್ಕೆ ಮಾಜಿ ಮುಖ್ಯಮಂತ್ರಿಗಳಾದ ಬಿಎಸ್ ಯಡಿಯೂರಪ್ಪನವರು ಆಗಮಿಸಲಿದ್ದು, ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮಕ್ಕೆ ಮಾಜಿ ಸಚಿವರು, ಶಾಸಕರು ಆಗಮಿಸಲಿದ್ದು, ರವೀಂದ್ರನಾಥ್ ಅವರ ಅಭಿಮಾನಿಗಳು, ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಮನವಿ ಮಾಡಿದರು. ಈ ವೇಳೆ ಮಾತನಾಡಿದ bjp ಜಿಲ್ಲಾಧ್ಯಕ್ಷ ರಾಜಶೇಖರ್, ಎಸ್ ಎ ರವೀಂದ್ರನಾಥ್ ಅವರ ಎಪ್ಪತ್ತೆಂಟನೇ ಹುಟ್ಟುಹಬ್ಬವನ್ನ ನವೆಂಬರ್ ಇಪ್ಪತ್ತಾರರಂದು ಹಮ್ಮಿಕೊಂಡಿದ್ದು, ಎಲ್ಲರೂ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹಿರಿಯ ರಾಜಕಾರಣಿ, ಮಾಜಿ ಸಚಿವರ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಿಸೋಣ ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಬಿಜೆ ಅಜಯ್ ಕುಮಾರ್, ಮಾಡಾಳ್ ಮಲ್ಲಿಕಾರ್ಜುನ್ ಸೇರಿದಂತೆ ಇತರರಿದ್ದರು.
ಒಬ್ಬನ ಅವ್ರು ಮಾಡ್ತಲ್ಲ, ಅಭಿಮಾನಪೂರ್ವಕ ನಾವೆಲ್ಲ ಸೇರಿ ಮಾಡ್ತಿದ್ವಿ. ಪಕ್ಷದ ಸಂಘಟನೆಯಿಂದ ಹಿಡಿದು ಎಲ್ಲ ಚುನಾವಣೆಗಳು, ವಿಧಾನಸಭೆ, ವಿಧಾನ ಪರಿಷತ್ತು, ಲೋಕಸಭೆ, ಮಹಾನಗರ ಪಾಲಿಕೆ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಎಲ್ಲ ಚುನಾವಣೆಗೆ ಅವರು ಒಬ್ಬ ರೈತ ನಾಯಕರಾಗಿ ಪಿ ಎಲ್ ಡಿ ಬ್ಯಾಂಕಿಂದ ರಾಜಕಾರಣ ಪ್ರಾರಂಭ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ಸಕ್ರಿಯ ತೊಡಗಿಸ್ಕೊಂಡಿದ್ದಾರೆ. ಮತ್ತು ಅವರು ಚುನಾವಣಾ ಕಣದಿಂದ ಅಷ್ಟೇ ಹಿಂದೆ ಸರ್ದಾರೆ, ಸಕ್ರಿಯ ರಾಜಕೀಯದಿಂದ ನಿವೃತ್ತಿ ಆಗಿಲ್ಲ. ಹಾಗಾಗಿ ಇಲ್ಲಿ ಈ ನಾವೆಲ್ಲ ಬಂದೀವಲ್ಲ, ನಮ್ಮನ್ನ ಯಾರು ಕರೆದಿಲ್ಲ, ಅಭಿಮಾನಪೂರ್ವಕವಾಗಿ ಎಲ್ಲರೂ ಪಾಲ್ಗೊಳ್ಳಬೇಕು, ಎಲ್ಲರೂ ಪಾಲ್ಗೊಳ್ತಾರೆ. ಇನ್ನು ಮಾಜಿ ಶಾಸಕ ಯಾರೇ ಇರ್ಬೋದು, ಅವರು ಇವರು ಅಂತಲ್ಲ, ಅಭಿಮಾನಪೂರ್ವಕವಾಗಿ ಎಲ್ಲರೂ ಈ ರೈತ ನಾಯಕರು, ಈ ಜಿಲ್ಲೆಯ ಭೀಷ್ಮ ರೈತ ನಾಯಕ, ಈ ಜಿಲ್ಲೆಯ ರೈತ ನಾಯಕರು ಈ ಜಿಲ್ಲೆಯ ರೈತ ನಾಯಕರಿಗೆ ಅಭಿನಂದನೆ ಹೇಳಲು ಅಭಿನಂದನಾ ಸಮಾರಂಭಕ್ಕೆ ಈ ರಾಜ್ಯದ ರೈತನ ರೈತ ನಾಯಕರು, ಅಭಿವೃದ್ಧಿ ಅಧಿಕಾರರು ಮತ್ತು ಜಾತ್ಯತೀತ ನಾಯಕರು ಸನ್ಮಾನ್ಯ ಯಡಿಯೂರಪ್ಪನವರು ವಿಶೇಷವಾಗಿ ರವೀಂದ್ರನಾಥ್ ಬಗ್ಗೆ ಅಭಿನಂದನಾ ಸಮಾರಂಭ, ಅಭಿನಂದನಾ ಮಾತುಗಳನ್ನ ಆಡ್ತಾರೆ. ದೊಡ್ಡ ಸಂಖ್ಯೆಯಲ್ಲಿ ನಾವೆಲ್ಲ ಕರೆತರದಲ್ಲಿದ್ದು ಸ್ವಯಂ ಪ್ರೇರಣೆಯಿಂದ ಇದು ನಮ್ಮ ಮನೆ ಕಾರ್ಯಕ್ರಮ, ನಮ್ಮಗಳು ಮನೆಯಲ್ಲಿ ಮಕ್ಕಳು ಹುಟ್ಟಹಬ್ಬ, ತಂದೆ ತಾಯಿ ಹುಟ್ಟಹಬ್ಬ ಯಾವ ರೀತಿ ಹಬ್ಬ ಹರಿದಿನ ಆಚರಣೆ ಮಾಡಿದ್ವಿ, ಆ ನಿಟ್ಟಿನಲ್ಲಿ ಬರ್ಬೇಕಂತೇಳಿ ಎಲ್ಲ ಸೇರಿ ಚರ್ಚೆ ಆಗಿದೆ. ಎಲ್ಲರೂ ಪಾಲ್ಗೊಳ್ಳಬೇಕು.
ಹಿರಿಯ ಕಾರ್ಯಕರ್ತರು, ವಿಶೇಷವಾಗಿ ರೈತರ ನಾಯಕರು, ಕಣ್ಮಣಿಗಳು, ಜೊತೆಗೆ ಮಾಜಿ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂಥ ರವೀಂದ್ರನಾಥ್ರವರ ಹುಟ್ಟುಹಬ್ಬದ ಕಾರ್ಯಕ್ರಮದ ಕುರಿತು ಸಭೆ ಸೇರಿದ್ವಿ ನಾವಿವತ್ತು ಪೂರ್ವಭಾವಿ ಸಭೆಯಾಗಿ.
ಪೂರ್ವ ಸಭೆ.
ಈ ಕಾರ್ಯಕ್ರಮಕ್ಕೆ davanagere ಜಿಲ್ಲೆಯ ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಅವರ ಅಭಿಮಾನಿಗಳು, davanagere ಜಿಲ್ಲೆಯ ವಿಶೇಷವಾಗಿ ಕಾರ್ಯಕರ್ತ ಬಂಧುಗಳು ಬರ್ತಿರೋದನ್ನು ನಾವೆಲ್ಲರೂ ಹಂಚ್ಕೊಂಡ್ವಿ. ಅದ್ರ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಯಾವತ್ತೂ ಹಿರಿಯ ಮುಖಂಡರಾದಂಥ ಮತ್ತು ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಎಂತ ಇದು ಸಂಸದೀಯ ಮಂಡಳಿಯ ಸದಸ್ಯರು ಆದಂಥ ಬಿ ಎಸ್ ಯಡಿಯೂರಪ್ಪನವರು ಬರ್ತಿದ್ದಾರೆ,
ಸಂಸದೀಯ ಮಂಡಳಿ ಸದಸ್ಯರು
ಚುನಾವಣೆ
ಅವ್ರು ಬರ್ತಾ ಇದ್ದಾರೆ. ಆ ಕಾರಣಕ್ಕೆ ಯಾವ ರೀತಿ ಕಾರ್ಯಕ್ರಮವನ್ನು ಮಾಡಬೇಕು ಮತ್ತು ಯಾವ ರೀತಿ ಅದನ್ನು ಜೋಡಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಸೇರ್ಕೊಂಡಿದ್ವಿ. ಅದ್ರ ಜೊತೆಗೆ ಪ್ರಸ್ತಾಪ ಆಗಿದ್ದು ಏನು ಅಂದರೆ, ರವೀಂದ್ರನಾಥ್ ಅವರ ಹುಟ್ಟುಹಬ್ಬ ಕೇವಲ ನೆಪ ಅಷ್ಟೇ, ಇದು ಭಾರತೀಯ ಜನತಾ ಪಾರ್ಟಿಗೆ ಒಂದು ಶಕ್ತಿ ಆಗಬೇಕು ಅನ್ನೋ ಒಂದು ನಿರ್ಧಾರವನ್ನು ತಗೊಂಡು ಆ ಒಂದು ನಿಟ್ಟಲ್ಲಿ ನಾವು ಈ ಕೆಲಸ ಮಾಡಬೇಕು. ರವೀಂದ್ರನಾಥ್ ಅವ್ರಿಗೆ ಹುಟ್ಟುಹಬ್ಬ
ಗೌರವ ಸಲ್ಲಿಸಬೇಕು.
ಅದೊಂದು ಗೌರವ ಅಂತ ಅಲ್ಲ, ನಮ್ಮ ಕರ್ತವ್ಯ ಅನ್ನೋ ಅನ್ನೋ ಭಾವನೆ ಎಲ್ಲ ಕಾರ್ಯಕರ್ತರಿಂದ ಬಂದದ್ದು.
ಅಭಿಮಾನಪೂರ್ವಕವಾಗಿ ಸಮ.
ಅಭಿಮಾನಪೂರ್ವಕವಾಗಿ ಅದು ಕರ್ತವ್ಯ ಅನ್ನೋ ರೀತಿಲಿ ಯೋಚನೆ ಮಾಡಿದ್ದಾಯಿತು. ಆ ಕಾರಣಕ್ಕೆ ನಿಮ್ಗಳ ಮೂಲಕ ಎಲ್ರಿಗೂ ಪಕ್ಷಾತೀತವಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಅವತ್ತಿನ ಇಪ್ಪತ್ತಾರನೇ ತಾರೀಕಿನ ಬೆಳಗ್ಗೆ ಹತ್ತುವರೆಗೆ ಸುಧಾ ವೀರೇಂದ್ರ ಪಾಟೀಲ್ರವರ ಕಲ್ಯಾಣ ಮಂಟಪದಲ್ಲಿ ಸೇರ್ಕೊಳ್ತಾ ಇದ್ದೀವೋ ಆ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಹಾರೈಸಬೇಕು ಮತ್ತು ನೂರು ವರ್ಷಗಳ ಕಾಲ ಅವರು ಆರೋಗ್ಯಪೂರ್ಣವಾಗಿ ಕುಟುಂಬ ಸಮೇತವಾಗಿ ಜೀವನ ಮಾಡಬೇಕು ಅಂತ ಎಲ್ಲರೂ ಹಾರೈಸಬೇಕು ಅಂತ ಕೇಳ್ಕೊಳ್ಳಿ.